ವಾವ್, ಇಷ್ಟೊಂದು ಶೈನಿಂಗ್ ಆಗಿ ಇಷ್ಟೊಂದು ಜ್ಯೂಸಿ ಆಗಿರುವಂತಹ ಬಾದುಷಗಳನ್ನು ನಾವು ಹೆಚ್ಚಾಗಿ ಮದುವೆ ಮನೆಗಳಲ್ಲಿ ತಿಂದಿರ್ತೀವಿ, ನೋಡಿರ್ತೀವಿ ಅಲ್ವಾ? ಇದೇ ಬಾದುಷಗಳನ್ನು ನಾವು ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ಯಾವ ಥರವಾಗಿ ಈ ಬಾದುಷಗಳನ್ನು ನಾವು ಮಾಡ್ಕೋಬೋದು, ಇದನ್ನು ಹೇಗೆ ಹದವಾಗಿ ಮಾಡಬೇಕು, ಇದರ ಪಾಕ ಹೇಗೆ ಮಾಡಬೇಕು ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನಿಮಗೆ. ಆದಷ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲನ್ನು ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ನೀವೇ ಮೊದಲು ನನ್ನ ವಿಡಿಯೋಸ್ಗಳನ್ನು ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡಿ, ಈಗ ನಾನು ಒಂದು ಪ್ಲೇಟನ್ನು ತಗೊಳ್ತಾ ಇದ್ದೀನಿ. ಒಂದು ದೊಡ್ಡದಾದಂಥ ಒಂದು ಪ್ಲೇಟನ್ನು ತಗೊಳ್ತಾ ಇದ್ದೀನಿ. ಅದರ ಮೇಲೆ ಒಂದು ದೊಡ್ಡ ಬೌಲನ್ನು ತಗೊಳ್ತಾ ಇದ್ದೀನಿ, ಓಕೆನಾ? ನೆಕ್ಸ್ಟ್ ಈಗ ನಾನು ಮೈದಾನ ತಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಮೈದಾ ಹಿಟ್ಟು ಪ್ಯೂರ್ ಆಗಿರುವಂತಹ ಪ್ಯಾಕೆಟ್ ಮೈದಾನ ತೊಗೊಂಡಿದ್ದೀನಿ. ಆದಷ್ಟು ಪ್ಯಾಕೆಟ್ ಮೈದಾನ ಯೂಸ್ ಮಾಡಿ, ಓಕೆನಾ? ಅದಕ್ಕೆ ನಾನು 2 ಬೌಲ್ ಆಗುವಷ್ಟು ಮೈದಾನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಯಾವ ಮೆಜರ್ಮೆಂಟಲ್ಲಿ ನಾವು ತೊಗೊಂಡಿರ್ತೀವಿ ಕಪ್ಪಿನ ಅಳತೆನ, ಅದೇ ಕಪ್ಪಿನ ಅಳತೆಯಲ್ಲಿ ನಾವು ಎಲ್ಲವನ್ನು ಸೇರಿಸ್ಕೋಬೇಕು. 2 ಬೌಲ್ ಆಗುವಷ್ಟು ಮೈದಾನ ಸೇರಿಸ್ಕೊಂಡು ಅದಕ್ಕೆ ಬೇಕಿಂಗ್ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಬೇಕಿಂಗ್ ಸೋಡಾನ ಯೂಸ್ ಮಾಡ್ತಿಲ್ಲ ನಾನು, ಬೇಕಿಂಗ್ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಳ್ಳೋದು ಏನಕ್ಕೆ ಅತಿ ಹೆಚ್ಚು ಸ್ವೀಟ್ ಆದರೆ ಈ ಉಪ್ಪು ನಮಗೆ ಅದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಬಿಸಿ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ತುಪ್ಪನ ಇಲ್ಲಿ ಬಿಸಿ ಮಾಡಿ ಸೇರಿಸ್ಕೊಳ್ಳಿ, ಅಂದರೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿಯಾಗಿ ಬರುತ್ತೆ. ತುಪ್ಪ ಬಿಸಿ ಇರುವ ಕಾರಣ ಇದನ್ನು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಕೈಯಿಂದ ನಾನು ಉಜ್ಜಿ ಈ ಥರ ಚೆನ್ನಾಗಿ ತಿಕ್ಕಿ ಈ ಥರ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೋಡ್ತಾ ಇದ್ದೀರಾ? ನೋಡಿ, ಕೈಯಿಂದ ಯಾವ ಥರ ಪ್ರೆಸ್ ಮಾಡಿ ಎಲ್ಲ ಹಿಟ್ಟುಗಳಿಗೂ ತುಪ್ಪ ಅಂಟ್ಕೊಳ್ಳೋ ಹಾಗೆ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಥರನ ಡ್ರೈ ಆಗಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು, ಓಕೆನಾ? ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ಈಗ ಈ ಥರ ಮುಟ್ಟಿಗೆ ಕಟ್ಟಿದರೆ ನಮಗೆ ಉಂಡೆ ಥರ ಆಗಬೇಕಿದು. ಯಾವ ಥರ? ಈ ಥರ ಉಂಡೆ ಥರ ನಮಗೆ ಕಟ್ಟಿ ಬರಬೇಕಿದು. ತುಪ್ಪ ಸೇರಿಸಿ ಮಿಕ್ಸ್ ಮಾಡಿ ಆದಮೇಲೆ ಈ ಥರ ಹಿಡಿದ್ರೆ ಹಿಟ್ಟು ಉಂಡೆ ಥರ ಆಗಬೇಕು. ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ ನೀರನ್ನು ತೊಗೊಂಡಿದ್ದೀನಿ. ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನೀರನ್ನು ಒಂದೇ ಸಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ನೀರು ಜಾಸ್ತಿ ಆದರೆ ಬಾದುಷಾ ನಮಗೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ತೋರಿಸ್ತೀನಿ ಯಾವ ಹದಕ್ಕೆ ನಮಗೆ ಹಿಟ್ಟು ಬೇಕು ಅನ್ನೋದನ್ನು. ನೋಡಿ, ಸ್ವಲ್ಪನೇ ನಾನು ಯಾವ ಥರ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ ಆ ಥರನೇ ಹಿಟ್ಟನ್ನು ಕಲಿಸ್ಕೊಳ್ಳಿ.
ಜಾಸ್ತಿ ಪ್ರೆಸ್ ಮಾಡಿ ಕೂಡ ಹಿಟ್ಟನ್ನು ಕಲಿಸ್ಬಾರ್ದು. ನೋಡಿ, ನಾನು ಬಟ್ಟಿನ ಸಹಾಯದಿಂದ ನಾನು ಹಿಟ್ಟನ್ನು ಕಲಿಸ್ತಾ ಇರೋ ಅಂಥದ್ದು. ತುಂಬಾ ನಾದ್ಕೊಳ್ತಾ ಇಲ್ಲ ಹಿಟ್ಟನ್ನು. ಹಿಟ್ಟು ಕಲಸೋದ್ರಲ್ಲಿನೇ ಇರುವಂಥದ್ದು. ಯಾವ ಥರ ಹಿಟ್ಟು ನಾಜೂಕಾಗಿ ನಾವು ಕಲಿಸ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಬಾದುಷಾ ಎಳೆ ಎಳೆಯಾಗಿ ಬರುತ್ತೆ, ಓಕೆನಾ? ನೋಡಿ, ಈ ಥರ ಚೆನ್ನಾಗಿ ಹಿಟ್ಟನ್ನು ಬೆರಳಿನ ಸಹಾಯದಿಂದ ನಾದ್ಕೊಳ್ತಾ ಇದ್ದೀನಿ ನಾನು, ಜಾಸ್ತಿ ಪ್ರೆಸ್ ಮಾಡ್ತಾ ಇಲ್ಲ. ನೋಡಿ, ಈ ಥರ ಈಗ ನಮಗೆ ಈ ಥರ ಕೈಗೆ ಹಿಟ್ಟು ಅಂಟ್ಕೊಳ್ತಾ ಇಲ್ಲ. ಈ ಥರ ನಮಗೆ ಈ ಹದಕ್ಕೆ ಹಿಟ್ಟು ನಮಗೆ ಬೇಕು. ಇದನ್ನು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡೋಣ, ಓಕೆನಾ? ಅಲ್ಲಿವರೆಗೂ ನಾವು ಪಾಕನ ರೆಡಿ ಮಾಡ್ಕೊಳ್ಳೋಣ, ಓಕೆನಾ? ಈಗ ಪಾಕ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಚಿಕ್ಕದಾದಂಥ ಪಾತ್ರೆ ತೊಗೊಂಡಿದ್ದೀನಿ, ಅಗ್ಲವಾಗಿರುವಂಥ ಪಾತ್ರೆ ತೊಗೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಪಾತ್ರೆಗೆ 2 ಬೌಲಾಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. 2 ಬೌಲ್ ಸಕ್ಕರೆಗೆ 1 ಬೌಲಾಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಗಟ್ಟಿ ಪಾಕ ಮಾಡ್ತಿರೋದ್ರಿಂದ ನೀರು ಸ್ವಲ್ಪ ಕಡಿಮೆನೇ ಸೇರಿಸ್ಕೋಬೇಕು. ನೋಡಿ, ಈಗ ಇದನ್ನು ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಸಕ್ಕರೆನ ಚೆನ್ನಾಗಿ ಕರಗಿಸ್ಕೊಂಡ್ಬಿಟ್ಟು ಪಾಕ ಬರೆಸ್ಬೇಕು. ಇದನ್ನು ಪಾಕ ಚೆನ್ನಾಗಿ ಗಟ್ಟಿಯಾಗಿರಬೇಕು. ನಮಗೆ ಎಳೆ ಪಾಕ ಬೇಕಾಗಿರುತ್ತೆ. ಇಲ್ಲಿ ನೀರು ನೀರಾಗಿರೋಂತಹ ಪಾಕ ಬೇಕಾಗಿಲ್ಲ ನಮಗೆ. ನೀರು ನೀರಾಗಿರೋಂಥ ಪಾಕ ಇದ್ದರೆ ಬಾದುಷಾ ನಮಗೆ ಮೆತ್ತಗಾಗ್ಬಿಡ್ತವೆ, ಕ್ರಿಸ್ಪಿಯಾಗಿ ಸಿಗೋದಿಲ್ಲ. ಹಾಗಾಗಿ ನಮಗೆ ಇಲ್ಲಿ ಗಟ್ಟಿ ಪಾಕ ಬೇಕಾಗಿರೋದ್ರಿಂದ ನೋಡಿ, ಈಗ ಚೆನ್ನಾಗಿ ಸಕ್ಕರೆ ಕುದೀತಾ ಇದೆ. ಸಕ್ಕರೆ ನೀರು ತುಂಬ ಚೆನ್ನಾಗಿ ಕುದೀತಾ ಇದೆ. ಇದು ಗಟ್ಟಿಯಾಗಿ ಬೇಕು ನಮಗೆ, ಓಕೆನಾ? ಇದನ್ನು ಸ್ವಲ್ಪ ಮುಟ್ಟಿ ನೋಡ್ತಾ ಇದ್ದೀನಿ ಪಾಕ ಆಗಿದೆಯೋ ಇಲ್ಲ ಅಂಥೇಳಿ. ನೋಡಿ, ಇನ್ನೂ ಪಾಕ ಆಗಿಲ್ಲ, ಇದು ಸ್ವಲ್ಪ ಎಳೆ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದಕ್ಕೆ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಕೊಳ್ತೀನಿ. ನೋಡಿ, ಈಗ ಸ್ವಲ್ಪ ನಿಂಬೆ ರಸನ ಸೇರಿಸ್ಕೊಳ್ತೀನಿ. ನಿಂಬೆ ರಸ ಸೇರಿಸ್ಕೊಳ್ಳೋದೇನಕ್ಕಂದರೆ ನಮಗೆ ಬಾದುಷಾ ಶೈನಿಂಗ್ ಕೊಡುತ್ತೆ. ಹಾಗಾಗಿ ಇದಕ್ಕೆ ನಿಂಬೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 4 ಡ್ರಾಪ್ ಆದರೆ ಸಾಕು. ಅದಕ್ಕೆ ಸ್ವಲ್ಪ ಫುಡ್ ಕಲರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸ್ಕಿಪ್ ಮಾಡ್ಕೋಬೋದು, ಫುಡ್ ಕಲರು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ನಂತರ ಇಲ್ಲಿ ಒಂದು ಲವಂಗ ಮತ್ತು ಒಂದು ಏಲಕ್ಕಿನ ಸೇರಿಸ್ಕೊಂಡು ಫ್ಲೇವರಿಗೋಸ್ಕರ ಇದನ್ನು ಬಿಡ್ತಾಯಿದ್ದೀನಿ. ಈಗ ಹಾಫ್ ಮಾಡಿ ಆಗಿದೆ, ಸಕ್ಕರೆ ಪಾಕ ರೆಡಿ ಆಗಿದೆ. ಈಗ ನಮಗೆ ಹಿಟ್ಟು ಚೆನ್ನಾಗಿ ನೆಂತ್ಕೊಂಡಿದೆ. ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಹಿಟ್ಟು ನಮಗೆ ಅತಿ ಸಾಫ್ಟಾಗಿ ಇಲ್ಲ, ಹಿಟ್ಟು ನಮಗೆ ಒಂಥರ ಎಳೆ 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 ಥರ ಇದೆ ಒಳಗಡೆ. ಇದನ್ನು ಜಾಸ್ತಿ ನಾವು ಪ್ರೆಸ್ ಮಾಡಿ ನಾದ್ಕೋಬಾರ್ದು. ಇದು ಹೇಗಿದೆ ಹಾಗೇ ನಾನು ಉಂಡೆನ ತೊಗೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಜಾಸ್ತಿ ನಾನು ಪ್ರೆಸ್ ಮಾಡಿ ರೋಲ್ ಮಾಡ್ತಾಯಿಲ್ಲ.
ಉಂಡೆ ಯಾವ ಥರ ತೊಗೊಳ್ತೀನಿ ಅದನ್ನು ಒಂದು ಬೆರಳಿನ ಸಹಾಯದಿಂದ ನಾನು ರೋಲ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮಧ್ಯದಲ್ಲಿ ಒಂದು ಹೋಲನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಮಾಡ್ತಿದ್ದೀನಿ ನಾನು. ಜಾಸ್ತಿ ಇದನ್ನು ರೋಲ್ ಮಾಡ್ತಾಯಿಲ್ಲ, ಎಷ್ಟು ನಾಜೂಕಾಗಿ ಮಾಡ್ತಿದ್ದೀನಲ್ವ ಅಷ್ಟೇ ನಾಜೂಕಾಗಿ ಮಾಡ್ಕೋಬೇಕು. ಇದನ್ನು ಜಾಸ್ತಿ ಸಾಫ್ಟ್ ಮಾಡೋಕ್ಕೆ ಹೋದರೆ ಇದು ನಮಗೆ ಬಾದುಷಾ ಥರ ಆಗೋದಿಲ್ಲ, ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಬೆರಳಿನ ಸಹಾಯದಿಂದ ನೋಡಿ ಈ ಥರ ಶೇಪು ಯಾವ ಥರ ನೈಸಾಗಿ ಬಂದಿಲ್ಲ ನಮಗೆ, ಅಲ್ಲಿ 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 ಇಲ್ಲಿ ನಮಗೆ ಎಳೆ ಎಳೆ ಥರ ಕಾಣಿಸ್ತಾ ಇದೆ. ಓಕೆನಾ? ಈಗ ಇದು ರೆಡಿಯಾಗಿದೆ. ಈಗ ನಮಗೆ ಎಣ್ಣೆ ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಓಕೆನಾ? ಎಣ್ಣೆಯಲ್ಲಿ ಮೀಡಿಯಮ್ ಆಗಿ ಬಿಸಿ ಆಗಿರಬೇಕು, ಹೈ ಆಗಿ ಬಿಸಿ ಆಗಿರಬಾರ್ದು, ಮೀಡಿಯಮ್ ಆಗಿ ಬಿಸಿ ಆಗಿದೆ. ನೋಡಿ, ಬಿಸಿಯಾಗಿರೋ ಎಣ್ಣೆಗೆ ನಾನು ಮಾಡ್ಕೊಂಡಿರುವಂತಹ ಬಾದುಷಾನ ಸೇರಿಸ್ಕೊಳ್ತಾ ಇದ್ದೀನಿ. ಓಕೆನಾ? ನೋಡಿ, ಎಲ್ಲನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಮಾಡಿರೋಂತಹ ಬಾದುಷಾ ಎಷ್ಟಿದೆಯೋ ಅಷ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ಒಂದು 2 ನಿಮಿಷ ಹಾಗೆ ಬಿಟ್ಬಿಡಬೇಕು. ಓಕೆನಾ? ಚೆನ್ನಾಗಿ ಇದು ಒಂದು ಕಡೆ ಬೇಯಬೇಕು. ತಕ್ಷಣವೇ ತಿರುವು ಹಾಕ್ಕೋಬೇಡಿ. ಓಕೆನಾ? ತಿರುವು ಹಾಕ್ಕೊಂಡ್ರೆ ಇದು ಏನಾಗ್ಬಿಡುತ್ತೆ, ಮೇಲ್ಮೇಲ್ಗಡೆ ಕ್ರಿಸ್ಪಿ ಆಗಿಬಿಡುತ್ತೆ, ಒಳಗಡೆ ಬೇಯೋದಿಲ್ಲ. ಹಾಗಾಗಿ ಇದನ್ನು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಸ್ವಲ್ಪ ನೋಡಿ ಇಲ್ಲಿ ನಾನು ತಿರುಗಿಸ್ತಾ ಇದ್ದೀನಿ. ಈ ಥರ ಬ್ರೌನ್ ಆಗೋ ಹಾಗೆ ತಿರುಗಿಸ್ಕೋಬೇಕು. ಓಕೆನಾ? ಇದನ್ನು ಮಗುಚು ಹಾಕ್ಕೋಬೇಕು. ನೋಡಿ ಈ ಥರ ಬಂದಿದೆ. ಈಗ ಈ ಥರ ನಮಗೆ ಒಂದು ಸೈಡು ಬ್ರೌನ್ ಕಲರ್ ಆಗಿದೆ, ಇನ್ನೊಂದು ಸೈಡನ್ನು ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಬ್ರೌನ್ ಕಲರ್ ಆಗೋ ಹಾಗೆ ನಾವು ಇದನ್ನು ಚೆನ್ನಾಗಿ ಮಗುಚು ಹಾಕ್ತಾ ಇರಬೇಕು. ಅಂದರೆ ಹಗಲೆಲ್ಲ ಮಗುಚು ಹಾಕಿದರೆ ಇದು ಕ್ರಿಸ್ಪಿನೆಸ್ ಹೋಗ್ಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಈಗ ನಮಗೆ ಈ ಕಲರಿಗೆ ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ಈಗ ಆಗಿದೆ ಇದು. ಇದನ್ನು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ತೀನಿ. ಓಕೆನಾ? ಈಗ ಎಣ್ಣೆ ಎಲ್ಲ ಬಿಟ್ಟುಕೊಂಡಿದೆ. ನೋಡಿ ಈಗ ಎಷ್ಟು ಎಳೆ ಎಳೆ ಥರ ಕಾಣಿಸ್ತಾ ಇದೆ, ಒಳಗಡೆ ನೈಸಾಗಿ ಬಂದಿಲ್ಲ ನಮಗೆ. ಈ ಥರ ಬಾದುಷಾ ಬಂದರೆ ನಮಗೆ ಇದು ಚೆನ್ನಾಗಿ ಪಾಕನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ ಈಗ ತೆಗೆದಿಟ್ಕೊಂಡಿರುವಂತಹ ಬಾದುಷಾನ ಈಗ ಮಾಡ್ಕೊಂಡಿರುವಂತಹ ಪಾಕದಲ್ಲಿ ಸೇರಿಸ್ಕೊಂಡ್ಬಿಡೋಣ. ಓಕೆನಾ? ನೋಡಿ ಈಗ ಪಾಕ ಮಾಡ್ಕೊಂಡಿದ್ವಲ್ಲ, ಆ ಪಾಕದಲ್ಲಿ ಮಾಡ್ಕೊಂಡಿರುವಂತಹ ಬಾದುಷಾನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ನಾನು ಮಾಡ್ಕೊಂಡಿರುವಂತಹ ಬಾದುಷಾ ಸಾಫ್ಟಾಗಿ ಇಲ್ಲ, ಮೇಲ್ಗಡೆ ನೈಸ್ ಬಂದಿಲ್ಲ, ಮೇಲ್ಗಡೆ ನಮಗೆ ಅದರ ಚರ್ಮ ಎಲ್ಲ ಎಳೆ ಎಳೆ ಥರ ಕಾಣಿಸ್ತಾ ಇದೆ, ಬಿರ್ಕು ಬಿರ್ಕು ಥರ ಕಾಣಿಸ್ತಾ ಇದೆ. ಈ ಥರ ನಮಗೆ ಇದ್ದರೆ ಇದು ಚೆನ್ನಾಗಿ ಪಾಕನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಓಕೆನಾ?
ಈ ಥರ ಇದನ್ನು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳಿಕ್ಕೆ ಅಂಥೇಳಿ ಬಿಟ್ಟಿದ್ದೆ. ಈಗ ಮತ್ತೆ ಇನ್ನೊಂದು ಸತಿ ಇದನ್ನು ತಿರುಗಿಸ್ತಾ ಇದ್ದೀನಿ ನೋಡಿ, ಎಲ್ಲ ಕಡೆಯೂ ಪಾಕ ಸೇರ್ಕೊಳ್ಳೋ ಹಾಗೆ ಇದನ್ನು ಮತ್ತೆ ಮಗುಚಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ ಬಿಟ್ಟಾದಮೇಲೆ ಮತ್ತೆ ಇದನ್ನು ಈ ಥರ ಮಗುಚ್ತಾ ಇದ್ದೀನಿ ನೋಡಿ. ನಂತರ ಇದಕ್ಕೆ ಮೇಲಿಂದ ಸ್ವಲ್ಪ ಸಿರಪ್ನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಸಿರಪ್ನ ಹಾಕ್ಕೋಬೇಕು, ಅದು ಒಳಗಡೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಓಕೆನಾ? ನೋಡಿ, ಈಗ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಇದು. ಇದನ್ನು ಸ್ವಲ್ಪ ಹೊತ್ತು ಹೀಗೆ ಹಾಕಿಬಿಟ್ಟು, ಸಿರಪ್ ಎಲ್ಲ ಹಾಕಿಬಿಟ್ಟು ಒಂದು 10 ನಿಮಿಷ ಮುಚ್ಚಿಟ್ಟು ಇದನ್ನು ಇಟ್ಬಿಡೋಣ. 10 ನಿಮಿಷ ಆದಮೇಲೆ ಇದನ್ನು ನೋಡೋಣ. ನೋಡಿ, ಈಗ ಸಿರಪ್ಪು ಎಲ್ಲ ಎಳ್ಕೊಂಬಿಟ್ಟಿದೆ, ಬಾದುಷಾಗಳು ಎಲ್ಲವೂ ಕೂಡ ಎಳ್ಕೊಂಬಿಟ್ಟಿದೆ. ಈಗ ಇದನ್ನು ಒಂದು ಈ ಥರ ಜಾಲ್ರಿಯಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅಂದರೆ ಇದರಲ್ಲಿರುವಂಥ ಸಿರಪ್ಪು ಕೆಳಗಡೆ ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟು ಇದನ್ನು ಒಂದು ಜಾಲ್ರಿಯಲ್ಲಿ ಸೇರಿಸ್ಕೊಂಡು ಈ ಥರ ಒಂದೆರಡು ನಿಮಿಷ ಬಿಟ್ಟಿದ್ದೀನಿ. 2 ನಿಮಿಷ ಬಿಟ್ಟಾದಮೇಲೆ ಇದನ್ನು ಸರ್ವ್ ಮಾಡ್ಕೊಳ್ತೀನಿ ನೋಡಿ. ಈಗ ನೋಡಿ, ಎಲ್ಲನೂ ಕೂಡ ಬಿಟ್ಕೊಂಡ್ಬಿಟ್ಟಿದೆ. ಎಷ್ಟು ಶೈನಿಂಗ್ ಆಗಿ ಬಂದಿದೆ ನೋಡಿ. ನಮಗೆ ಎಷ್ಟು ಚಿಕ್ಕ ಚಿಕ್ಕ ಇದ್ದಂತಹ ಬಾದುಷಾ ಸಿರಪ್ನ ಎಳ್ಕೊಂಡು ಎಷ್ಟು ದೊಡ್ಡ ದೊಡ್ಡಕ್ಕಾಗಿದೆ ನೋಡಿ. ಈಗ ಇದನ್ನು ಡೆಕೋರೇಷನ್ಗೋಸ್ಕರ ನಾನು ಸ್ವಲ್ಪ ಒಣ ಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಡ್ರೈ ಫ್ರೂಟ್ಸ್ ಇದ್ದರೆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೋದು. ನೋಡಿ, ಈಗ ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ, ಒಳಗಡೆ ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಂಥೇಳಿ. ನೋಡಿ, ಎಷ್ಟು ಜ್ಯೂಸಿಯಾಗಿ ಕಾಣಿಸ್ತಾ ಇದೆ ನಮಗೆ ಬಾದುಷಾ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿ ಇರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲಲ್ಲಿ ಹಲವಾರು ವಿಡಿಯೋಗಳನ್ನು, ಸುಮಾರಷ್ಟು ಸ್ವೀಟ್ ರೆಸಿಪಿಗಳನ್ನು ಅಪ್ಲೋಡ್ ಮಾಡಿರ್ತೇನೆ. ದಯವಿಟ್ಟು ವಿಸಿಟ್ ಮಾಡಿ, ಎಲ್ಲ ವಿಡಿಯೋಗಳನ್ನು ನೋಡಿ, ನೀವು ಕೂಡ ಮಾಡಿ ತಿನ್ನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye, take care.